ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.
ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಇದೆ. ನಾಳೆ ದಿವಸ ಗುರುವಾರ ಇದೆ. ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ನಾಳೆ ತಪ್ಪದೆ ಎಲ್ಲರೂ ಮಾಡ್ಕೊಳ್ರಿ. ಯಾರು ಹೋದ ವಾರ ಮಾಡಿಲ್ವೋ ಅವರು ತಪ್ಪದೆ ಈ ವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ರಿ. ವಿಶೇಷವಾದಂಥ ದಿನ ನಾಳೆಯ ದಿವಸ ಅಂತ ಹೇಳ್ತೀನಿ. ಹೊಸ್ತಿಲ ಹುಣ್ಣಿಮೆ, ದತ್ತಾತ್ರೇಯ ಜಯಂತಿ, ಅದಕ್ಕೋಸ್ಕರ ತುಂಬ ವಿಶೇಷತೆ, ವಿಶೇಷ ಫಲವನ್ನು ಸಹ ಪಡಿಬೋದು. ಹಾಗಾಗಿ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ನಾಳೆ ದಿವಸ ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮೊದಲನೇದಾಗಿ ಇದು ಎರಡನೇ ವಾರ, ಎರಡನೇ ಗುರುವಾರ ಮತ್ತು ಇನ್ನೂ ಎರಡು ಗುರುವಾರಗಳು ಇದ್ದಾವೆ. ಎರಡು ಗುರುವಾರಗಳನ್ನು ಮಾಡ್ಕೋಬೋದು. ಅಥವಾ ಯಾವ ವಾರ ತಪ್ಪಿದೆಯೋ ಆ ವಾರ ಬಿಟ್ಬಿಟ್ಟು ಶುಕ್ರವಾರ ಅಥವಾ ಮಂಗಳವಾರ ಯಾವತ್ತಾದರೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಪ್ರತಿ ಬಾರಿ ಒಂದು ಪ್ರಶ್ನೆ ಬರುತ್ತೆ, ಆ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಂತೆ. ತುಂಬ ಪ್ರಶ್ನೆಗಳು ಬಂದಿತ್ತು. ಪ್ರತಿ ಗುರುವಾರನೂ ಕಾಯನ್ನು ಚೇಂಜ್ ಮಾಡಬೇಕಾ, ಅದೇ ಕಾಯನ್ನು ಇಡಬೇಕಾ ಅಂತ. ಒಂದೇ ಕಾಯನ್ನು ಇಡಬಾರ್ದು. ಒಮ್ಮೆ ನಾವು ಇಟ್ಟು ಸಂಕಲ್ಪ ಮಾಡಿ ಪೂಜೆ ಆದಮೇಲೆ ಆ ಕಾಯನ್ನು ನಾವು ಮಹಾಲಕ್ಷ್ಮೀ ದೇವಿಯ ಕಳಸವನ್ನು ಕದಲಿಸಿ ಕಾಯಿ ತೆಗೆದು ಬಿಡ್ತೀವಲ್ವ, ನಂತರ ಅದನ್ನು ನೀವು ಸಿಹಿ ಮಾಡ್ಕೊಂಡು ತಿನ್ಬೋದು. ಪ್ರತಿ ವಾರನೂ ಹೊಸ ಕಾಯಿ ಇಟ್ಟೇ ಪೂಜೆಯನ್ನು ಮಾಡ್ಕೋಬೇಕು, ಆಯಿತಾ? ಈಗ ಮಹಾಲಕ್ಷ್ಮಿ ಪೂಜೆಯನ್ನು ಗುರುವಾರ ದಿವಸ ಹೇಗೆ ಮಾಡ್ಕೋಬೇಕು ಅಂತ ತೋರಿಸಿದ್ದೀನಿ, ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಇವಾಗ ನಾಳೆ ಡಿಸೆಂಬರ್ 4 ಗುರುವಾರ ಹುಣ್ಣಿಮೆ ಇದೆ. ವಿಶೇಷವಾದಂಥ ಯೋಗದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳ್ರಿ, ವಿಶೇಷ ಫಲವನ್ನು ಪಡಿಬೋದು. ಎರಡನೇ ಗುರುವಾರ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಗೆ ಶುಭ ಮುಹೂರ್ತವನ್ನು ಮೊದಲನೇದಾಗಿ ತಿಳಿಸ್ಬಿಡ್ತೀನಂತೆ. ನೋಡ್ರಿ, ನಾಳೆ ಚತುರ್ದಶಿ ತಿಥಿ ಬೆಳಗ್ಗೆ 7:38 ತನಕ ಇರುತ್ತೆ. ಚತುರ್ದಶಿ ಮುಗಿದ ಮೇಲೆ ಹುಣ್ಣಿಮೆಯಲ್ಲಿ ನಾವು ಪೂಜೆ ಮಾಡ್ತೀವಿ ಅಂತ ಹೇಳೋರು 8 ಗಂಟೆ ನಂತರ ಪೂಜೆಯನ್ನು ಮಾಡಬೇಕಾಗತ್ತೆ. 8 ಗಂಟೆ ನಂತರ ಪೂಜೆಯನ್ನು ಮಾಡೋರಿಗೆ ಶುಭ ಮುಹೂರ್ತ ಅಂದರೆ 10:46ರಿಂದ 12:12 ತನಕ ತುಂಬ ಚೆನ್ನಾಗಿದೆ. ಅಲ್ಲಿ ತನಕನೂ ಅಷ್ಟೊಂದು ಸಮಯ ಚೆನ್ನಾಗಿಲ್ಲ. ಮತ್ತು 11:49ರಿಂದ 12:48 ತನಕನೂ ನೀವು ಪೂಜೆಯನ್ನು ಮಾಡ್ಬೋದು. ಯಾರು ಹುಣ್ಣಿಮೆ ಸಮಯವನ್ನು ನೋಡಿಕೊಂಡು ಪೂಜೆಯನ್ನು ಮಾಡ್ತೀರೋ, ಅಂದರೆ ಹುಣ್ಣಿಮೆ ತಿಥಿ ಬಂದಮೇಲೆ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ. ಹಾಗೆ ಮಾಡೋರು ಈ ಸಮಯಗಳಲ್ಲಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ಇಲ್ಲ ಕೆಲಸಗಳಿಗೆ ಹೋಗೋರಿಗೆ ಸಮಯ ಇಲ್ಲ ಅಂತಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. 4:49ರಿಂದ 5:40 ತನಕನೂ ಪೂಜೆ ಮಾಡ್ಬೋದು. ಅಥವಾ 6:30ರಿಂದ 7:56 ತನಕನೂ ಬೆಳಗ್ಗೆ ಪೂಜೆಯನ್ನು ಮಾಡ್ಕೋಬೋದು. ಕೆಲವೊಬ್ಬರಿಗೆ ಕೆಲಸಗಳಿಗೆ ಹೋಗುವಂಥ ಪರಿಸ್ಥಿತಿ ಇರುತ್ತೆ, ಅಂಥವರು ಈ 10 ಗಂಟೆಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ. ಮನೆಯಲ್ಲಿ ಇರ್ತಕ್ಕಂಥವ್ರು 10:46ರಿಂದ ನೀವು 12:30, 12:45 ತನಕನೂ ಪೂಜೆಯನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಸಮಯ. ಹುಣ್ಣಿಮೆ ತಿಥಿನೂ ಬಂದಿರುತ್ತೆ. ಹಾಗಾಗಿ ವಿಷ್ಣುವಿನ ಪೂಜೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ, ತುಂಬ ವಿಶೇಷತೆ. ನಾಳೆ ವಿಶೇಷವಾಗಿ ದತ್ತ ಜಯಂತಿ ಇದೆ, ಅದಕ್ಕೋಸ್ಕರ. ಇನ್ನು ಸಾಯಂಕಾಲ ಪೂಜೆಯನ್ನು ಮಾಡೋರು ಬೆಳಗ್ಗೆಯಿಂದ ಉಪವಾಸ ಇರಬೇಕಂದ್ರೆ, ಉಪವಾಸ ಅಂದರೆ ಹಾಲು ಹಣ್ಣು ಏನಾದರೂ ತೊಗೋಬೇಕು ಹೊಟ್ಟೆಗೆ, ಪೂರ್ಣ ಉಪವಾಸ ಇರೋದಲ್ಲ. ಬೆಳಗ್ಗೆ ಪೂಜೆಯನ್ನು ಮಾಡೋರು ಉಪವಾಸ ಇರುವಂಥ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಪೂಜೆ ಮಾಡಿ ಅಡುಗೆ ನೈವೇದ್ಯ ಅಥವಾ ಸಿಹಿ ಏನಾದರೂ ಮಾಡಿ ನೈವೇದ್ಯ ಮಾಡಿ ನೀವು ಊಟವನ್ನು ಮಾಡ್ಬೋದು. ಸಾಯಂಕಾಲ ಕಳಸವನ್ನು ಕೂಡಿಸೋರು ಮಾತ್ರ ಹೀಗೆ ಹಾಲು ಹಣ್ಣನ್ನು ತಗೊಂಡು ಇರಬೇಕಾಗತ್ತೆ. ಈಗ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡೋರು ತುಂಬ ವಿಶೇಷತೆ, ಹುಣ್ಣಿಮೆ ಇರುತ್ತೆ, ಅದಕ್ಕೋಸ್ಕರ 5 ಗಂಟೆ 53 ನಿಮಿಷದಿಂದ 7 ಗಂಟೆ 28 ನಿಮಿಷ ತನಕನೂ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿಕೊಳ್ಳ್ರಿ, ವಿಶೇಷ ಫಲವನ್ನು ನೀವು ಪಡಿಬೋದು. ಹಾಗೆಯೇ ನಾಳೆಯ ದಿವಸ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಸಕ್ಕರೆ ಪೊಂಗಲ್, ಸಕ್ಕರೆಯಿಂದ ತುಪ್ಪವನ್ನು ಹಾಕಿ ಗೋಡಂಬಿ ದ್ರಾಕ್ಷಿ ಹಾಕಿ ಪೊಂಗಲನ್ನು ಮಾಡಿ ನೈವೇದ್ಯ ಮಾಡಿರಿ, ತುಂಬ ವಿಶೇಷ ಫಲವನ್ನು ಪಡಿಬೋದು. ಹಾಗೆಯೇ ಸಂಕಲ್ಪವನ್ನು ಈಗ ತಿಳಿಸ್ಕೊಡ್ತೀನಂತೆ, ಹಾಗೆ ಲಕ್ಷ್ಮೀ ಸ್ತೋತ್ರವನ್ನು ಸಹ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ಹೇಮಂತ ಋತು ಮಾರ್ಗಶೀರ್ಷಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾ ತಿಥೌ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀರೋ ಅವರು ಚತುರ್ದಶಿ ತಿಥಿ ಅಂತ ಹೇಳ್ಕೋಬೇಕು. 7 ಗಂಟೆ 38 ನಿಮಿಷದ ನಂತರ ಪೂಜೆಯನ್ನು ಮಾಡೋರು ಪೌರ್ಣಮ್ಯ ತಿಥೌ ಅಂತ ಹೇಳ್ಕೋಬೇಕು. ಪೌರ್ಣಮ್ಯ ತಿಥೌ ಕೃತಿಕಾ ನಕ್ಷತ್ರ ಶಿವಯೋಗ ವಣಿಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಶ್ರೀ ಮಹಾವಿಷ್ಣು ಸಹಿತ ಶ್ರೀ ಮಹಾಲಕ್ಷ್ಮೀ ದೇವತಾನುಗ್ರಹ ಪ್ರಾಪ್ತ್ಯರ್ಥಂ ಮಾರ್ಗಶೀರ್ಷ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಯಥಾಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಶುರು ಮಾಡಿಕೊಳ್ಳ್ರಿ. ಪೂಜೆ ಹೇಗೆ ಮಾಡ್ಕೋಬೇಕು ಅಂತ ಹೋದ್ವಾರ ನಿಮಗೆ ತಿಳಿಸ್ಕೊಟ್ಟಿದ್ದೀನಲ್ಲ, ಅದೇ ಪ್ರಕಾರವಾಗಿ ಮಹಾಲಕ್ಷ್ಮೀ ದೇವಿಯ ಕಳಸವನ್ನು ಸಿದ್ಧತೆ ಮಾಡಿಕೊಂಡು ಧ್ಯಾನ ಆವಾಹನೆಯನ್ನು ಮಾಡಿಕೊಂಡು ಷೋಡಶೋಪಚಾರ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯ ಆರತಿಯನ್ನು ಮಾಡಿ ಮಹಾಲಕ್ಷ್ಮಿಯ ಒಂದು ಪ್ರೀತಿಗೆ ಪಾತ್ರರಾಗ್ರಿ ಅಂತ ಹೇಳ್ತೀನಿ. ಈಗ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಮಹಾಲಕ್ಷ್ಮೀ ದೇವಿಯ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ರಿ ಸ್ನೇಹಿತರೆ. ಶ್ರೀ ಮಹಾಲಕ್ಷ್ಮೀ ಸ್ತೋತ್ರ.
ಕರದ್ವಯೇನ ಕಮಲೇ ಧಾರಾಯತೀಂ ಸ್ವಲೀಲಯಾ ಹಾರನೂಪುರಸಂಯುಕ್ತಾಂ ಲಕ್ಷ್ಮೀದೇವೀಂ ನಮಾಮ್ಯಹಂ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀರ್ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನಾ ಭವ ಸರ್ವದಾ. ಇದಿಷ್ಟು ಸ್ತೋತ್ರವನ್ನು ನಾನು ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ. ಎಲ್ಲರೂ ನಾಳೆ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿಕೊಂಡು ಈ ಸ್ತೋತ್ರವನ್ನು ಹೇಳ್ಕೊಂಡು ಮಹಾಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.